ಆಮೇಲೆ ಆ ವಿದ್ವಾನ್ ಪರೀಕ್ಷೆ ಬರೆಯುವಾಗ ಗೊರೂರಿಗೆ ಇನ್ನೊಂದು ಪ್ರಸಂಗ ಒದಗಿತು. ಏನಪ್ಪ ಅಂದ್ರೆ, ಅದೇನೆಂದ್ರೆ ಪರೀಕ್ಷೆಗೆ ಅವರೇ ಬರೆದ ನಮ್ಮೂರಿನ ರಸಿಕರು ಪಠ್ಯವಾಗಿತ್ತು. ಅದೇ ಅವರು ಬರೆದಿದ್ದೇ ಅವರಿಗೆ ಪಠ್ಯವಸ್ತುವಾಗಿತ್ತು. ಇದು ಅವ್ರಿಗೆ ಬಂದ ಸಂಕಟ. ಆದ್ರೂ ಕೂಡ ಬರೆದ್ರು, ಫಸ್ಟ್ ಕ್ಲಾಸ್ ಬರಲಿಲ್ಲ, ರ್ಯಾಂಕ್ ಬರಲಿಲ್ಲ, ಸೆಕೆಂಡ್ ಥರ್ಡ್ ಕ್ಲಾಸ್ ಗ್ರೇಡಲ್ಲಿ ಪಾಸ್ ಆದರು. ವಿಜಯಶಂಕರ್ ಅವರು ಇಷ್ಟು ಚೆನ್ನಾಗಿ ಮಾತಾಡಿದ ಆಶ್ಚರ್ಯ ಏನಿಲ್ಲ. ಯಾಕೆಂತಂದ್ರೆ ಇತ್ತೀಚೆಗೆ ನಾವು Book Brahma ಇದರಲ್ಲೂ ಅಷ್ಟೇ ಯಾವ ವೇದಿಕೆಯಲ್ಲಿ ನೋಡಿದ್ರು ಕೂಡ ಅವರ ಪ್ಯಾನಲಲ್ಲಿ ಯಾರ್ಯಾರು ಇರ್ತಾರೆ ಎಲ್ಲರೂ ಮಾಡೋದು ಕೊನೆಯಲ್ಲಿ ಅವ್ರಿಗೆ ಅವಕಾಶ ಕೊಟ್ಟರು ಕೂಡ ಎಲ್ಲರನ್ನು ಮಂಕಾಗಿಸುವಂಥ ರೀತಿಯ ಮಾತುಗಾರಿಕೆ ಎರಡು ಕಾರಣಕ್ಕೆ ಅವರಲ್ಲಿ ಇದೆ ಅಂತ ನನಗನ್ಸುತ್ತೆ. ಒಂದು, ಅವರಲ್ಲಿರ್ತಕ್ಕಂಥ ತೀವ್ರವಾದ ಇನ್ಸೈಟ್ಸ್ ಒಂದು ಕಾರಣ ಆದರೆ, ಇನ್ನೊಂದು ಏನಪ್ಪ ಅಂತಂದ್ರೆ ಯಾವುದೇ ವಿಷಯ ಕೊಟ್ಟರು ಬಸ್ ಸ್ಟಾಪಲ್ಲಿ ಇರಲಿ, ಮೆಟ್ರೋದಲ್ಲಿ ಎಲ್ಲಿ ಅದು ಸ್ಟಡಿ ಮಾಡೋದು, ಅದು ಮೊದಲಿಂದ ಅವ್ರಿಗೆ ಬಹಳ ಸಿದ್ಧವಾಗಿರ್ತಕ್ಕಂಥ ಒಂದು, ಹೀಗಾಗಿ ಬಹಳ ಸಂತೋಷ ಆಗಿದೆ, ಆಶ್ಚರ್ಯ ಏನಾಗಿಲ್ಲ ಅನ್ನೋ ಮಾತನ್ನ ನಾನು ಹೇಳಬೇಕು ಅಂತ. ಆಮೇಲೆ ಇದನ್ನು ಅವರು ಎರಡು ನೆಲೆಗಳಲ್ಲೂ ನನಗೇನಾದರೂ ಸ್ವಲ್ಪ ಉಳಿಸಿರ್ತಾರೆ ಅಂತಂದ್ರೆ ಏನೂ ಉಳಿಸಿಲ್ಲ. ಅವರು ವಿಮರ್ಶಕರಾಗಿ ಮಾಡ್ತಕ್ಕಂಥದ್ದನ್ನು ಬಹಳ ಸೂಕ್ಷ್ಮವಾಗಿ ಭಾರತೀಯ ಕಾವ್ಯಮೀಮಾಂಸೆನೂ ಗೊತ್ತು ಅವರಿಗೆ, ಪಾಶ್ಚಿಮಾತ್ಯ ವಿಮರ್ಶೆನೂ ಗೊತ್ತು ಇರೋದ್ರಿಂದ ಅವರು ಎರಡು ನೆಲೆಗಳಲ್ಲೂ ಅವ್ರಿಗೆ ಇದು ಈ ವಿಮರ್ಶೆ ಆ ವಿಮರ್ಶೆ ಅಂತ ಮಾಡೋದಲ್ಲ, ಅದು ಎಲ್ಲೋ ಒಂದು ಕಡೆ ಅವ್ರ ಪರ್ಸನಾಲಿಟಿಲಿ ಇರುತ್ತೆ. ಅದನ್ನು ಎರಡು ತುಲನಾತ್ಮಕವಾಗಿ ಅದನ್ನು ಹೇಳ್ತಾ ವಿಮರ್ಶೆ ದೃಷ್ಟಿಯಿಂದ ಹೇಳಿದ್ದಾರೆ. ಅಷ್ಟಕ್ಕೆ ಬಿಟ್ಟರೆ ಸಾಕು ಅಂತ ನಾನು ಕಾಯ್ತಾ ಇದ್ದೆ, ಅದರ ಇವ್ರ ಘಟನೆಗಳನ್ನು ಹೇಳಿದ್ರು. ಹೀಗಾಗಿ ಅದರಲ್ಲಿರ್ತಕ್ಕಂಥ ಹಾಸ್ಯಾಂಶಗಳನ್ನು ಕೂಡ ಬಹಳ ಸವಿಸ್ತಾರವಾಗಿ ಹೇಳಿದ್ದಾರೆ. ಅದಲ್ಲದೆ ಅವರು ಹೆಚ್ಚು ಬುಕ್ಸ್ ಓದಿದ್ದಾರೆ, ನಾನು ಅಷ್ಟು ಓದಿಲ್ಲ. ಆದರೆ ಗೊರೂರನ್ನು ನಾನು ಸ್ವಲ್ಪ ಕಾಲ ನೋಡಿದ್ದೇನೆ. ಅವರ ಪರ್ಸನಾಲಿಟಿ ನಮಗೆ ಆವಾಗಿಂದ ಇವತ್ತಿನವ್ರು ಕೂಡ ಇದನ್ನ ಈ ವಿಷಯ ಹೇಳಿದಾಗ ಕೂಡ ಅದು ಜ್ಞಾಪಕ ಬರ್ತಾ ಇದ್ರ ಆಧಾರದ ಮೇಲೆ ಕೆಲವೇ, ಯಾಕೆಂದ್ರೆ ಹೇಗಿದ್ದು ನನ್ನದು ಉಪಸ್ಥಿತಿ ಅಂದ್ರೆ ಕೂತ್ಕೊಂಡು ಎದ್ದು ಹೋಗಿ ಅನ್ನೋ ಥರ, ಹೀಗಾಗಿ ಹೀಗಾಗಿ ಆ ರೀತಿಯೇ ಮಾಡಿಬಿಟ್ಟಿದ್ದಾರೆ ಇವರು. ವಿಜಯಶಂಕರ್ ಅವರು ಕೂತ್ಕೊಳ್ಳಿಪ್ಪ ನೀವು ಸಾಕು, ಕಷ್ಟಪಡಬೇಡಿ ಅನ್ನೋ ರೀತಿ ಎಲ್ಲ ಮಾತಾಡಿ ಖಾಲಿ ಮಾಡಿಬಿಟ್ಟಿದ್ದಾರೆ. ಆದ್ರಿಂದ ನಾನು ಮಾತಾಡ್ತಕ್ಕಂಥದ್ದು ಹೆಚ್ಚಿಗೆ ಏನಿಲ್ಲ, ಆದರೂ ಅವ್ರು ನೆನೆಸ್ಕೊಳ್ತಾ ಕೆಲವು ಮಾತುಗಳನ್ನ ಹೇಳ್ಬಹುದು ಅಂತ ಅನ್ಸುತ್ತೆ. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಅವರು ಹುಟ್ಟಿದ್ದು, ನಮ್ಮ ತಂದೆಯವರು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಹುಟ್ಟಿದ್ದು, ಕುವೆಂಪು ಅವರು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಹುಟ್ಟಿದ್ದು. ನಾನು ಇದು ಯಾಕೆ ಹೇಳ್ತೀನಿ ಅಂತಂದ್ರೆ, ಕುವೆಂಪು ವಿಷಯ ನಾನು ಹೇಳಕ್ ಹೋಗೋದಲ್ಲಿ ಎಲ್ರಿಗೂ ಗೊತ್ತು. ನಮ್ಮ ತಂದೆಯವರು ಕೂಡ ನೈನ್ಟೀನ್ not ಫೋರಲ್ಲಿ ಹುಲ್ಸು ಹುಟ್ಟಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಅವರು ಮ್ಯಾಥಮೆಟಿಕ್ಸ್ ಬಿ ಎ ಮಾಡಿ, ಈ ಗಾಂಧೀಜಿ ಬಂದ್ರಲ್ಲ, ಇವ್ರಿಗೆ ಇವ್ರ ಥರನೇ ಗೊರೂರಿಗೂ ಅದೇ ಆಗಿದ್ದು. ಗಾಂಧೀಜಿ ತಿಲಕರನ್ನ ನೋಡಿದ್ರು, ಗಾಂಧೀಜಿ ಬಂದ್ರು, ಗೋ ಬ್ಯಾಕ್ ಟು ವಿಲೇಜಸ್ ಅಂದ್ರು. ನಮ್ಮ ಅಪ್ಪನ ಊರಿಗೆ ಅಲ್ಲಿ ಹೋದ್ರು. ಅಲ್ಲಿ ಅವ್ರ ಗುರುಗಳು ಇನ್ನೊಬ್ರು ಇದ್ರು, ರಾಮಬ್ರಹ್ಮಾನಂದರು ಅಂತ. ಅವರು ಇವರು ಸೇರಿ ಅಲ್ಲಿ ಒಂದು ಆರೋಗ್ಯ ಆಶ್ರಮ ಅಂತ ಕಟ್ಟಿ ನೇಚರ್ಸ್ ಕ್ಯೂರ್ ಅಂತ ಹೇಳಿ ಅದನ್ನ ಮಾಡಿಕೊಂಡು ಫ್ರೀ ಟ್ರೀಟ್ಮೆಂಟ್ ಅಂತ ಮಾಡಿ, ದೇಶ ಸೇವೆ, ಅದು ಊರಿನ ಸೇವೆ, ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಅದೆಲ್ಲ ನಾನು ವಿವರಣೆ ಕೊಡೋದಕ್ಕೆ ಹೋಗೋದಿಲ್ಲ. ಹೀಗೆ ಮಾಡಿ ಒಂದು ಆರೋಗ್ಯ ಆಶ್ರಮ ಅಂತ ಕಟ್ಟಿ ಫ್ರೀ ಟ್ರೀಟ್ಮೆಂಟ್ ಇಪ್ಪತ್ತ್ ಮೂವತ್ತು ಜನಕ್ಕೆ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾ ಇದ್ರು. ಡಾಕ್ಟರ್ ಬ್ಯಾಬಿಟ್ ಬೆಂಡಿಕ್ಸ್ ಸ್ಕೂನ್ ಇಂಥ ಜರ್ಮನ್ ಅಮೆರಿಕನ್ ಆಥರ್ ಜೊತೆಲಿ ಸಂಪರ್ಕ ಇಟ್ಟು, ಅಂದ್ರೆ ಏನ್ ಹೇಳಕ್ ಹೋಗ್ತಾರೆ ಅಂತಂದ್ರೆ ಅದು ಗಾಂಧಿ ಯುಗದಲ್ಲಿ ಇಂಥ ಮಹಾನ್ ಭಾವರು ಹುಟ್ಟಿದ್ರು ಅಂತ. ಇವರು ಹಾಸ್ಯ ಅಂತ ಹೇಳುವಾಗ ಗೊರೂರವರು ದೇಶಭಕ್ತರು, ಅದ್ರ ಬಗ್ಗೆ ನಾನು ಹೆಚ್ಚು ಹೇಳಬೇಕಾಗಿಲ್ಲ, ಯಾಕೆಂದ್ರೆ ಬೇಕಾದಷ್ಟು ನೆರೇಷನ್ಸ್ ಇಲ್ಲದೆ ವಿಜಯಶಂಕರ್ ಅವರು ಹೇಳಿದ್ದಾರೆ. ತಿಲಕ್ ಗಾಂಧಿಯಿಂದ ಪ್ರೇರಣೆ ಆಗಿದೆ ಆಗಿರತಕ್ಕಂಥವ್ರು, ಸೆರೆ ಸೆರೆವಾಸಕ್ಕೆ ಹೋದವರು. ಆಮೇಲೆ ಖಾದಿ ಗ್ರಾಮೋದ್ಯೋಗದಲ್ಲಿ ಅವರೇ ಹೇಳ್ತಾ ಇದ್ದ ಮಾತುಗಳನ್ನ ನಾವು ಕೇಳಿದ್ದೇವೆ. ಯಾಕೆಂದ್ರೆ ನಮ್ಮ ಕರ್ನಾಟಕ ಲೇಖಕ ಸಂಘ ಅಂತಿತ್ತು, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಪ್ರಾರಂಭ ಆಗಿದ್ದು, ಐವತ್ತೇಳರಲ್ಲೂ ಅರವತ್ತರಲ್ಲಿ ಪ್ರಾರಂಭ ಆಗಿದ್ದು. ನಾನದರ ಸಂಪರ್ಕ ಬರಗಾಗ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿ. ಅಂದರೆ ನಮ್ಮ ಅರ್ಷಿಕ್ ವೆಂಕಟೇಶ್ ಅಂತ ಕವಿಗಳಿದ್ರು ಬೆಂಗಳೂರಿನಲ್ಲಿ. ಅವ್ರು ಇಂಗ್ಲೀಷ್ ಕವಿ, ನಾನು ಪ್ಯಾರಿಸಲ್ಲಿ ಹುಟ್ಟಬೇಕಾಗಿತ್ತು, ನಾನು ಇಂಗ್ಲೀಷ್ ಕವಿ ಆಗಬೇಕಾಗಿತ್ತು ಅಂತೆಲ್ಲ ಹೇಳಿದ್ರು ಪಾಪ. ಅಂತ ಅರ್ಷಿಕ್ ವೆಂಕಟೇಶ್ ನಿರ್ಗಮನ, ನನ್ನ ಆಗಮನ ಲೇಖಕ ಸಂಘಕ್ಕೆ ಒಂದೇ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಆಯಿತು. ಅಲ್ಲಿಂದ ಇಂಥವ್ರ ಅನೇಕ ಜನ ಸಂಪರ್ಕ ಆಯಿತು. ರಾಜಾಜಿನಗರದಲ್ಲಿ ಗೊರೂರು ರಾಮಸ್ವಾಮಿ ಅಯ್ಯಂಗಾರರು ನಮ್ಮ ಎಲ್ಲ ಕಾವ್ಯ ತಿಂಗಳಿಗೊಂದು ಕಾವ್ಯಾರಾಮ ಅಂತ ಮಾಡ್ತಾ ಇದ್ವಿ. ಆ ಕಾ ಅದರಲ್ಲಿ ನಮ್ಮ ಸಿ ಕೆ ನಾಗರಾಜರಾಯರು ಅಧ್ಯಕ್ಷರಾಗಿದ್ದರು. ಆಮೇಲೆ ಇನ್ನೊಂದು ಸೋತು ತೋಸು ಸುಬ್ರಹ್ಮಣ್ಯಂ ಅಂತ ಸೆಕ್ರೆಟರಿ ಆಗಿದ್ದರು. ಆಮೇಲೆ ಇವ್ರು ನಮ್ಮ ಶೇಷಾದ್ರಿ ಅಂತ ಹೇಳಿ ಅವರು ಖಜಾಂಚಿಗಳಾಗಿದ್ದರು. ನಾನು ಶ್ರೀರಂಗಾಚಾರ್ಯ ತಿ ತೀತಾ ಶರ್ಮರ ಮಗ, ನಾವಿಬ್ರು ಸುಮಾರು ಹನ್ನೆರಡು ಹದಿನಾಲ್ಕು ವರ್ಷ ಜಾಯಿಂಟ್ ಸೆಕ್ರೆಟರೀಸ್ ಆಗಿದ್ವಿ. ಪ್ರತಿ ತಿಂಗಳು ಒಂದು ಕಾವ್ಯಾರಾಮ ಅಂತ ಮಾಡೋದು. ಇದಕ್ಕೆ ಎಂತೆಂಥ ಅವ್ರು ಬರೋರು ಅಂತಂದ್ರೆ ಗೊರೂರು ಇನ್ವೇರಿಯಬ್ಲಿ ಅವ್ರ ಪ್ರೆಸೆನ್ಸ್ ಇದ್ದೇ ಇರ್ತಾ ಇತ್ತು. ರಾಜನಗರ ಆ ಕಡೆ ಬೆಂಗಳೂರಲ್ಲಿ ಮಾಡಿದ್ರೆ ಅವರು ಇದ್ದೇ ಇರ್ತಾ ಇದ್ರು, ಬರ್ತಾ ಇದ್ರು. ಹೇಗೆ ನಮಗೆಲ್ಲನೂ ಒಂದು ಒಂದು ಚಿಕ್ಕಪ್ಪ ದೊಡ್ಡಪ್ಪ, ನಾನು ಅವ್ರನ್ನ ಚಿಕ್ಕಪ್ಪ ಹೇಳಬೇಕು, ದೊಡ್ಡಪ್ಪ ಹೇಳಬೇಕು, ಮಾವ ಹೇಳಬೇಕು ಗೊತ್ತಿಲ್ಲ. ಅಷ್ಟು ಸಲಿಗೆ ನಮ್ಗೆ ಅವ್ರು ದೊಡ್ಡ ಅಷ್ಟು ದೊಡ್ಡವರು ನಮ್ಗೆ ಗೊತ್ತೇ ಇರಲಿಲ್ಲ. ನಾವು ಅವ್ರನ್ನ ಕುಚೇಷ್ಟ ಮಾಡೋರು, ಅವರು ಕುಚೇಷ್ಟ ಮಾಡೋರು. ಅದು ಅವ್ರ ಸ್ವಭಾವ ಅಂತ ಹೇಳೋಕೆ ಹೋಗ್ತಾ ಇದ್ದೀನಿ. ಹೀಗಾಗಿ ಅವರು ಆಮೇಲೆ ಅಲ್ಲಿ ರಂಶಿ ಮುಗ್ಲಿ ಇದ್ರು, ಸೂರ್ನಾಡ್ ಚಡಗರಿದ್ರು, ಆಮೇಲೆ ಇಂಥವ್ರು ಸುಮಾರು ಜನ. ಸೂರಂ ಎಕ್ಕುಂಡಿ ಸರ್, ಶಿವರಂ ಎಕ್ಕುಂಡಿ ಅವರು ಕೂಡ ಬರ್ತಾ ಇದ್ರು. ಚಾಪೆ ಮೇಲೆ ಕೆಳಗಡೆ ನಾವು ಕೂತ್ಕೊಂಡು ಪಾಪ ವಯಸ್ಸು ದತ್ತನ ಮನೆಯಲ್ಲೋ ಎಲ್ಲೋ ಒಂದ್ ಕಡೆ ಉಪ್ಪಿಟ್ಟು ಕೇಸರಿ ಬಾತ್ ಕಾಫಿ ಕಾವ್ಯಾರಾಮ್ಗಳಾಗ್ತಾ ಇತ್ತು. ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಅವ್ರ ಪಾಪ ಪದ್ಯ, ನಾವು ಪದ್ಯ ಹೇ ಬಹಳ ಸೀರಿಯಸ್ ಆಗಿದೆಯಪ್ಪ ಅಂತ ಅಪ್ರಿಷಿಯೇಟ್ ಮಾಡೋದು. ನಾವು ಅಂಥ ದೊಡ್ಡವರು ಅಂತ ಆಮೇಲೆ ನಾವು ಯಾವಾಗಲೂ ಗೊತ್ತಾ ಅಂಥ ಬೆಪ್ತಕಡಿಗಳು ನಾವು. ಆದರೆ ಇಂಥ ಮಹನೀಯರನ್ನಲ್ಲಿ ನೋಡೋದಕ್ಕೆ ಒಂದು ಅವಕಾಶ ಆಗಿತ್ತು. ಗೊರೂರ್ ವಿಷಯಕ್ಕೆ ಬಂದಾಗ ಖಾದಿ ಗ್ರಾಮೋದ್ಯೋಗದಲ್ಲಿ ಅವರು ಮಾಡ್ತಾ ಇದ್ದಿದ್ದು, ಅಲ್ಲೆಲ್ಲ ಅವರು ವ್ಯಾಪಾರದಲ್ಲಿ ತೊಡಗಿದ್ದು, ಅದೇ ಅದು ಬೇಕಾದ್ರೆ ಓದೋದಕ್ಕೆ ಸಿಗತ್ತೆ. ಒಂದು ರೂಪಾಯಿಗೆ ಅವರು ಚೌಕಾಸಿ ಮಾಡಿದಲ್ಲಿ ಬಹಳ ತಮಾಷೆಯಾಗಿರೋ ಅವರು ಹೇಳ್ತಕ್ಕಂಥ ವಿಧಾನನೇ ಒಂದು ತಮಾಷೆಯನ್ನು ಉಂಟು ಮಾಡ್ತಕ್ಕಂಥ ರೀತಿಯ ಅವರ ರೀತಿ. ಆಮೇಲೆ ಅವರು ಎಮ್ ಎಲ್ ಸಿ ಆಗಿದ್ರು, ಆಮೇಲೆ ಒಂದು ಯೂನಿವರ್ಸಿಟಿ ಸೆನೆಟ್ ಮೆಂಬರ್ ಆಗಿದ್ರು. ಇದೆಲ್ಲ ಇಷ್ಟೆಲ್ಲ ಇದ್ರೂ ಕೂಡ ಅವರ ವಿದ್ಯಾಭ್ಯಾಸ ಹೇಗೆ ಅಂತಂದ್ರೆ ಅದು ಬಹಳ ತಮಾಷೆ ಅನ್ಸುತ್ತೆ ನೋಡಿ. ಶಿ ಬಹಳ ಶಿಸ್ತುಬದ್ಧವಾಗಿ ಯೂನಿವರ್ಸಿಟಿಯಲ್ಲಿ ವಿದ್ಯಾಭ್ಯಾಸ ಮಾಡಿದವರಲ್ಲ, ಅಂದ್ರೆ ಡಿ ವಿ ಜಿ ಅವರು ಅಂತವ್ರನ್ನೇ. ಹೀಗಾಗಿ ಒಂದು ವ್ಯಕ್ತಿತ್ವ ಬರೋದು ಬರೀ ವಿಶ್ವವಿದ್ಯಾಲಯದಲ್ಲಿ ಬರೋದಿಲ್ಲ. ಇವರೆಲ್ಲ ಹೇಗೆ ರೂಢಿಸ್ಕೊಳ್ತಾರೆ, ಅದು ಹೇಗೆ ಅವ್ರು ಅವರಾಗಿ ಬೆಳೀತಾರೋ, ಅರಳುತ್ತಾರೆ, ಅವರು ವಿಕಸನವಾಗ್ತಾರೆ ಅನ್ನೋದು ನಾವು ಗಮನಿಸಬೇಕಾದ್ದು. ಅವರು ಅವ್ರ ಕಟ್ಟುನಿಟ್ಟ ತಂದೆ ಸಂಸ್ಕೃತದ ಬ್ಯಾಕ್ಗ್ರೌಂಡ್ ಇತ್ತು, ಅಯ್ಯಂಗಾರರು.
ಆಮೇಲೆ ಅಂದರೆ ಅದು ಸಂಸ್ಕೃತ ಇದೆಲ್ಲ ಬ್ಯಾಕ್ಗ್ರೌಂಡ್, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ಅವರಪ್ಪ ಬಾಯ್ಪಾಠ ಮಾಡೋದು, ಸಾಯಂಕಾಲ ಬಾಯ್ಪಾಠ ಮಾಡೋದು, ಪ್ರಭವ ವಿಭವ ವರ್ಷಗಳ ಇದು ಜನವರಿ ಫೆಬ್ರವರಿ ಅಥವಾ ಈ ವಾರಗಳು ಇದು ಇದೆಲ್ಲ ಮಕ್ಕಳಿಗೆ ಹೇಳ್ಕೊಡ್ತೀವಲ್ಲ, ಇದು ಅಮರ, ಇಂಥದ್ದೆಲ್ಲ ಭಾಳ ಈ ರೀತಿ ತಯಾರಿ ನಡೀತಾ ಇತ್ತು. ಆದರೆ ಅವರು ಸ್ಕೂಲ್ಗೆ ಹಾಕಿದ್ರಂತೆ. ಸ್ಕೂಲ್ಗೆ ಹಾಕುವಾಗ ಅವರಲ್ಲಿ ಒಂದು ಪ್ರೀತಿಯ ಜನರಲ್ಲಿ, ಸುತ್ತಲೂ ಜನರಲ್ಲಿ ಹೇಗೆ ಪ್ರೀತಿ ಇತ್ತು ಅನ್ನೋದಕ್ಕೆ, ಅಂದರೆ ಈ ರೀತಿ ವ್ಯಕ್ತಿತ್ವವನ್ನು ಕಟ್ಕೊಂಡ್ರು ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಅಂದರೆ ರಂಗೇಗೌಡ ಅಂತ ಒಬ್ಬ ಈತನ ಕ್ಲಾಸ್ಮೇಟ್, ಆ ರಂಗೇಗೌಡನಿಗೂ ಈತನಿಗೂ ಇಬ್ಬರಿಗೂ ಒಂದೇ ದಿವಸ ವಿದ್ಯಾಭ್ಯಾಸ ಅಂದರೆ ಅಕ್ಷರಾಭ್ಯಾಸ ಮಾಡಿಸಿದ್ರಂತೆ. ಇಬ್ಬರನ್ನೂ ಸ್ಕೂಲ್ಗೆ ಸೇರಿಸಿದ್ರು, ಯಾರು? ಅವ್ರ ತಂದೆಯವರು. ಆದರೆ ಇವ್ರು ಏನಪ್ಪ ಅಂತಂದರೆ ಅಲ್ಲಿ ಐದನೇ ಏಳನೇ ಕ್ಲಾಸ್ ಇತ್ತೋ ಏನೋ, ಎರಡು ಮೂರು ಕ್ಲಾಸ್ಗೆ ಒಬ್ಬರೇ ಮೇಷ್ಟ್ರು, ಇನ್ನೊಂದು ಎರಡು ಕ್ಲಾಸ್ಗೆ ಒಬ್ಬರು ಮೇಷ್ಟ್ರು, ಹೀಗೆ ಇಬ್ಬರು ಮೂರು ಮೇಷ್ಟ್ರು. ಇವ್ರಿಗಿದ್ದ ಮೇಷ್ಟ್ರು ಯಾವಾಗಲೂ ಕೂತ್ಕೊಂಡು ಮಧ್ಯಾಹ್ನ ಊಟ ಮಾಡಿ ಬಂದು ಅಡಿಕೆಲೆ ಹಾಕೊಂಡು ಇದ್ರ ಮೇಲೆ ಕೂತ್ಕೊಂಡು ಗೊರಕೆ ಹೊಡಿತಾ ಇದ್ರು. ಗೊರಕೆ ಮೇಷ್ಟ್ರು ಅಂತಲೇ ಕರೀತಾ ಇದ್ರು ಅವ್ರನ್ನ. ಹೀಗಾಗಿ ಆ ಗೊರಕೆ ಹೊಡೆಯೋದು ಇವರಿಗೆ ಕೇಳ್ಕೊಂಡಿರೋದಕ್ಕಾಗಿಲ್ಲ. ಹೀಗೆ ಮೆತ್ತಗೆ ಕ್ಲಾಸಿಂದ ಚಕ್ಕರ್ ಹೊಡೆಯೋದು. ಅವ್ರ ಅಪ್ಪ ಸಾಯಂಕಾಲ ಪುರ ಪುರಾಣ ಹೇಳ್ತಾ ಇದ್ರು, ಪುರಾಣಕ್ಕೆ ಹೋಗಿ ಕೂತ್ಕೊಳ್ಳೋದು. ಈ ರಂಗೇಗೌಡರ ಅಪ್ಪ ಇದ್ರಂತೆ, ಅವರು ಇವರಲ್ಲಿ ಜೊತೆಲಿ ಕೂತ್ಕೊಂಡು ಈ ರೀತಿ ಈ ವಿದ್ಯಾಭ್ಯಾಸ ಹಾಗಾಗಿದ್ದು. ಇದಕ್ಕೆ ಒಂದು ಒಂದು ಅಂದ್ರೆ ಸಾವ್ ಹೇಳಿದ್ರು ನಮ್ಮ ಶಂಕರ್ ಅವರು, ಹಳ್ಳಿ ಚಿತ್ರಗಳು ಬಂದಿದ್ದು ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ, ಮೂವತ್ತ್ಮೂರು ಐವತ್ಮೂರರ ವೇಳೆಗೆ ಏಳು ಏಳು ಎಡಿಷನ್ಸ್ ಆಗಿತ್ತು. ಇನ್ನು ಪ್ರಾರಂಭದಲ್ಲೇ ಅವರ ಓಘ ಹೇಗಿತ್ತು ಬರಹಗಾರನಾಗಿ ಅನ್ನೋದನ್ನ ಅದು ಹೇಳುತ್ತೆ ನೋಡಿ. ಇಲ್ಲಿ ಒಂದು ಇದು ಓದ್ತೀನಿ ನಾನು. ಇದು ಯಾರ ಬಗ್ಗೆ ಅಂದ್ರೆ ಎನ್ ಎಸ್ ಸುಬ್ರಾಯರು, ಮೈಸೂರು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಆಗಿದ್ದವರು. ಅವರು ಯಾವುದೋ ಕಾಲೇಜಕ್ಕೆ ಒಂದು ಇದನ್ನು ಮಾಡಿದ್ರು, ಒಂದು ಟೆಕ್ಸ್ಟ್ ಬುಕ್. ಈ ಹಳ್ಳಿ ಚಿತ್ರಗಳು ಸಾವಿರದ ಒಂಬೈನೂರ ಮೂವತ್ತ್ಮೂರಲ್ಲಿ ಆಯ್ತಲ್ಲ, ಇದನ್ನು ಟೆಕ್ಸ್ಟ್ ಬುಕ್ ಆಗಿ ಮಾಡಿದ್ರು. ಆದರೆ ಗೊತ್ತಾಯ್ತು, ಯಾರೋ ಕಂಪ್ಲೇಂಟ್ ಕೊಟ್ಟರು, ಏನ್ರಿ ಅವರು ಓದಿಲ್ಲ ಮಾಡಿಲ್ಲ ಕ್ವಾಲಿಫೈಡ್ ಅಲ್ಲ ಅಂತೇನೋ ಬಂದರು. ಕರ್ಸ್ ಕೇಳ್ತಾರೆ ಸುಬ್ರಾಯರು, ಸುಬ್ರಾಯರು ಅಂದ್ರೆ vice chancellor of the Mysuru University then at that time, ಏನ್ರಿ ನೀವು ಬಿ ಎ ಮಾಡಿಲ್ವೇ? ಇಲ್ಲ. ಇಂಟರ್ಮೀಡಿಯೇಟ್ ಮಾಡಿಲ್ವೇ? ಇಲ್ಲ. ಎಸ್ ಎಸ್ ಎಲ್ ಸಿನೂ ಮಾಡಿಲ್ವೇ? ಇಲ್ಲ ಸರ್, ನಾನು ಯಾವ ಪರೀಕ್ಷೆನೂ ಮಾಡಿಲ್ಲ. ಆಗ ಸುಬ್ರಾಯರು ಬೇಸರದಲ್ಲಿ ಹೇಳ್ತಾರೆ, ನಿಮ್ಮಂಥವನ್ನ ಕಟ್ಕೊಂಡು ಏನು ಮಾಡೋದಪ್ಪ, ಹೋಗಿ ಯಾವುದಾದ್ರೂ ಪರೀಕ್ಷೆ ಕಟ್ಟಿ ಪಾಸ್ ಮಾಡಿ ಅಂದರು. ಆಗಲಿ ಎಂದು ಹೊರಟವರು ಯಾರು ಗೊತ್ತೇ? ಇವರೇ ಗುರು ರಾಮಸ್ವಾಮಿಗಳು. ಹೀಗೆ ಹಳ್ಳಿ ಚಿತ್ರಗಳಲ್ಲಿ ಈ ಈ ರೀತಿ ಬರೀತಾರೆ ಅವರು. ಆಮೇಲೆ ಸುಬ್ರಾಯರು ವಿಶ್ವವಿದ್ಯಾಲಯದ ಕುಲಪತಿ ಆಗಿದ್ದ ಸುಬ್ರಾಯರು ಓದಿ ಗೊರೂರನ್ನ ಪದವೀಧರರಿಂದ ಭಾವಿಸಿ ಇದನ್ನು ಮಾಡಿದ್ರು. ಆದರೆ ಹೇಳ್ತಾರೆ ಅವರು, ಯಾರು ಆಕ್ಷೇಪಣೆ ಮಾಡಿದವ್ರಿಗೆ ಹೇಳ್ತಾರೆ, ಏನ್ರಿ ಯಾವ ಪರೀಕ್ಷೆ ಪಾಸ್ ಮಾಡದಿದ್ರೇನಂತೆ, ಹಳ್ಳಿ ಚಿತ್ರಗಳ ಪುಸ್ತಕ ಸಾಲದೇನ್ರಿ ಅಂತ. ಇಂಥ ವಿದ್ವಾನ್ ಮಣವಿರು. ಆಮೇಲೆ ನೋಡಪ್ಪ, ಯಾವ್ದಾದ್ರೂ ಒಂದು ಸೇರಿ ಒಂದು ಪರೀಕ್ಷೆ ಕಟ್ಟಿ ಪಾಸ್ ಮಾಡು ಅಂತ ಹೇಳಿದ್ರಂತೆ. ಪರೀಕ್ಷೆ ಕಟ್ಟೋದಕ್ಕೆ ಇವರು ಮೆಡ್ರಾಸ್ನಲ್ಲಿ ಯಾವುದೋ ವಿದ್ವಾನ್ ಪರೀಕ್ಷೆಗೆ ಅಂತ ಕೂತ್ಕೊಂಡ್ರು.
ಆ ಹಾ ವಿದ್ವಾನ್ ಪರೀಕ್ಷೆ ಕೂತ್ಕೊಂಡ್ರೆ ನೀವು ಹೇಳಿದ್ರಲ್ಲ ಆಗ್ಲೇ, ಅದು ತಯಾರಿ ಆಗಿದ್ದ ಹಾಗೆ. ಆಮೇಲೆ ಆ ವಿದ್ವಾನ್ ಪರೀಕ್ಷೆ ಬರೆಯುವಾಗ ಗೊರೂರಿಗೆ ಇನ್ನೊಂದು ಪ್ರಸಂಗ ಒದಗಿತ್ತು. ಏನಪ್ಪಾ ಅಂದ್ರೆ, ಅದೇನಂದ್ರೆ ಪರೀಕ್ಷೆಗೆ ಅವರೇ ಬರೆದ ನಮ್ಮೂರಿನ ರಸಿಕರು ಪಠ್ಯವಾಗಿತ್ತು. ಅದೇ ಅವರು ಬರೆದಿದ್ದೇ ಅವರಿಗೆ ಪಠ್ಯವಸ್ತು ಆಗಿತ್ತು. ಇದು ಅವ್ರಿಗೆ ಬಂದ ಸಂಕಟ. ಆದ್ರೂ ಕೂಡ ಬರೆದ್ರು, ಫಸ್ಟ್ ಕ್ಲಾಸ್ ಬರಲಿಲ್ಲ, ರ್ಯಾಂಕ್ ಬರಲಿಲ್ಲ, ಸೆಕೆಂಡ್ ಥರ್ಡ್ ಕ್ಲಾಸ್ ಗ್ರೇಡಲ್ಲಿ ಪಾಸ್ ಆದರು. ಇದು ಬರೋರ ವಿದ್ಯಾಭ್ಯಾಸ ಶೈಲಿ, ಅವರು ತಮ್ಮನ್ನು ಮಾಡ್ಕೊ ಅವ್ರು ಬೆಳೆಸ್ಕೊಂಡ ರೀತಿ. ಹೀಗೆ ಅಂದ್ರೆ ಈ ಹಳ್ಳಿ ಚಿತ್ರಗಳಲ್ಲೂ ಅಷ್ಟೇ, ಎಲ್ಲ ಪ್ಯಾಸ್ಟ್ರಲ್ ಲೈಫ್ ಅಂತ ನಾವೇನು ಹೇಳಿದ್ರೆ ಹಳ್ಳಿ ಹಳ್ಳಿ ಚಿತ್ರಗಳು ಎಲ್ಲ ಹೇಳಿದ್ರೆ ವಿಮರ್ಶಕರು ವಿಮರ್ಶಕ ಎಲ್ಲರೂ ಸುಂದರವಾದ ಹಳ್ಳಿಯ ಚಿತ್ರ ಚಿತ್ರಣಗಳನ್ನ ಅವರು ಕೊಟ್ಟಿದ್ದಾರೆ ಅಂತ ಅವರು ಬೆಳೆದ ಪರಿಸರ. ಆಮೇಲೆ ನಮ್ಮೂರ ರಸಿಕರಲ್ಲಿ, ನಮ್ಮೂರ ರಸಿಕರು ಅಂತ ಹೇಳುವಾಗ ನನಗೆ ಜ್ಞಾಪಕ ಬರ್ತೇನೆ, ನಮ್ಮ ಮುಡಂಬಡಿ ತಾಯಿ ಅಂತಿದ್ರು ಎಜುಕೇಶನ್ ಇಟ್ಟು, ಅವರು ಏನೋ ಒಂದು ಒತ್ತಾಯ ತಂದು ನಮ್ಮ ಮೆಡ್ರಾಸ್ ಯೂನಿವರ್ಸಿಟಿಲಿ ಒಂದು ಇದಕ್ಕೆ ಒಂದು ಕ್ಲಾ ಅಂದರೆ ಡಿಗ್ರಿ ಕ್ಲಾಸ್ಗೆ ನಮ್ಮೂರ ರಸಿಕರು ಮತ್ತು ಮೂಕಜ್ಜಿ ಏಕದಶಗಳು ಇದು ಎರಡೂ ಪಠ್ಯವಾಗಿತ್ತು. ಆವಾಗ ನೋಡಿ ಇದು ಶಾಸ್ತ್ರಿಗಳೇ ಅನ್ನೋರು ನನ್ನ ಶಾಸ್ತ್ರಿಗಳೇ, ಇದಕ್ಕೆ ಒಂದು ನಾನು ಇದು ಯಾವುದೋ ಒಂದು ಮಾಡ್ತೀನಿ, ನೀವು ಇದು ಮಾಡಬೇಕು ಅಂತ. ಅವ್ರು ಬಲವಂತಕ್ಕೆ ನನ್ನ ಗೈಡ್ ಬರೆದೆ ಅದಕ್ಕೆ ಯೂನಿವರ್ಸಿಟಿಗೆ ಒಂದು ಈ ಕ್ಲಾಸ್ಗೆ. ಆವಾಗ ಓದಿದ್ದೆ ನೆನಪು ಅಷ್ಟೇ. ಅಲ್ಲಿ ಒಂದು ಇದರಲ್ಲಿ ರಂಗೇಗೌಡ ಹೇಳಿದ್ನಲ್ಲ, ಕ್ಲಾಸ್ಮೇಟ್ ರಂಗೇಗೌಡ, ಆ ರಂಗೇಗೌಡ ಎಲ್ ಎಸ್ ಪಾಸ್ ಮಾಡಿದ ವಿಷಯ ಹೇಳ್ತಾರೆ. ಇದು ನೋಡಿದಾಗ ನನ್ಗೆ ಜ್ಞಾಪ ಇದು ಯಾಕೆ ಬಹಳ ಕಾಂಟೆಂಪ್ರರಿ ಆಗುತ್ತೆ ಅಂತಂದ್ರೆ, ನಮ್ಗೆ ಇಂಥ ಎಕ್ಸ್ಪೀರಿಯನ್ಸ್ ನಾವು ನೋಡಿದ್ದೇವೆ ನಮ್ಮೂರಿನಲ್ಲಿ. ಎನ್ ವೆಂಕಟಪ್ಪ ಇಲ್ಲಿ ಹೇಳ್ಬಿಡ್ತೀನಿ ಇದನ್ನ. ರಂಗೇಗೌಡ ಕಟ್ಟದ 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 S S L C pass ಮಾಡಿ ಆರು ಸಲ ಕಟ್ಟಿ ಆರನೇ ಸಲ ಫೇಲ್ ಆದ. ಇನ್ನು ಅವಮಾನ ಏನು ಮಾಡೋದು? ಅವ್ರ ಅಪ್ಪ ಅವ್ರ ಕೇಳಿ, ಏ ಪಾಸ್ ಆಗ್ಬಿಟ್ಟದೆ ನಂದು ಅಂತ. ಇಂಥ ಜನರು ಇಬ್ಬರು ನಾನು ನೋಡಿದ್ದೇನೆ. ಒಬ್ಬರು ನಮಗೆ ಮೇಷ್ಟ್ರಾಗಿದ್ದು ಬಹಳ ದೊಡ್ಡ ಮೇಷ್ಟ್ರು, ನಾವು ಗೌರವಿಸ್ತಕ್ಕಂಥ ಒಬ್ರು ಮೇಷ್ಟ್ರು ಬಾಮೈದ ಒಬ್ಬ, ನಮಗಿಂತ ಎರಡು ವರ್ಷ ನಮ್ಮ ಪಕ್ಕದೂರ್ನವನು, ಅವನು ಹೀಗೆ ಡುಮ್ಕಿ ಹೊಡೆದಿದ್ದ. ಅವ್ರ ಅಪ್ಪ ಮಾತ್ರ ಲೋಕಲ್ ಬಹಳ ದೊಡ್ಡ ಲೀಡರು. ಅವನು ಊರಿಗೆ ಬಂದ. ಊರಿಗೆ ಬಂದಾಗ ಏನಪ್ಪ ಏನಾಯ್ತು ಅಂದ್ರೆ, ನಾವು ಫಸ್ಟ್ ಕ್ಲಾಸ್ ಬಂದಿದೆಯಪ್ಪ ಅಂದ. ಫಸ್ಟ್ ಕ್ಲಾಸ್ ಬಂದಿದೆ ಅಂತಂದ್ರೆ ಹೇಗೆ ಬಂತ ಫಸ್ಟ್ ಕ್ಲಾಸ್ ಅಂತಂದ್ರೆ, ಫಸ್ಟ್ ಕ್ಲಾಸ್ ಬಂದಿದೆ ಆಯ್ತು ಸರಿ. ಅವ್ರು ಬಹಳ ಇನ್ಫ್ಲೂಯೆನ್ಸ್ ಮ್ಯಾನ್, ಡಿಸ್ಟ್ರಿಕ್ಟಲ್ಲ ಇನ್ಫ್ಲೂಯೆನ್ಸ್ ಇದ್ದವರು, ಎಲ್ಲರನ್ನು ಕರೆಸು. ನಮ್ಮ ಇವ್ರು ವೆಂಕಟೇಶ್ ಅವ್ರಿಗೆ ಗೊತ್ತಿದೆ, ಅವರೆಲ್ಲ ಅಠೋಮ್ ಕರೆತು ತಹಸೀಲ್ದಾರ್ ಇವರೆಲ್ಲ ಕರೆಸಿ ಎಲ್ಲ ಊಟ ಹಾಕಿದ್ರು. ಅವ್ರದ್ದು ಭಾವ ಬಂದರು. ಭಾವ ಬಂದಾಗ ಏನಪ್ಪ ಇದು ಅಳಿಯ ಅಂದ್ರೆ ಆ ಯಜಮಾನ್ರಿಗೆ ಅಳಿಯ, ಏನಪ್ಪ ಇದು ಅಂತಂದ್ರೆ ಏನು ಫಸ್ಟ್ ಕ್ಲಾಸ್ ಬಂದಂತ. ಅವನ ತಲೆ ಫಸ್ಟ್ ಕ್ಲಾಸ್ ಎಲ್ಲಿ ಬಂದ ಅವನು, ಆ ಥರ ರಂಗೇಗೌಡ. ಈ ಥರ ನಾವು ಹೇಳಿದ್ರೆ ಯಾರೋ ನಗೋದಿಲ್ಲ, ಅವ್ರು ಹೇಳಬೇಕು, ಅವ್ರು ಬರೀಬೇಕು, ಆವಾಗಲೇ ನಗು ಬರುತ್ತೆ. ಅದೆಲ್ಲ ಒಂದು ರೀತಿಯ ವ್ಯಕ್ತಿಗತವಾಗಿ ಬರ್ತಕ್ಕಂಥ ಸಂದರ್ಭಗಳು. ಆಮೇಲೆ ಇನ್ನೊಬ್ಬ ಎನ್ ವೆಂಕಟಪ್ಪ ಅಂತ ಒಬ್ಬ ಇದ್ದ. ಆ ಎನ್ ವೆಂಕಟಪ್ಪನೂ ಅಷ್ಟೇ, ಕೊನೆಗೆ ನನ್ನ ತಮ್ಮ ಕೂತಿದ್ದಾನೆ ಅವನು. ಹೀಗಾಗಿ ನನಗೆ ನಾನು ನನ್ನ ಎರಡನೇ ತಮ್ಮ ಮೂರನೇ ತಮ್ಮ ಎಲ್ರಿಗೂ ಕ್ಲಾಸ್ಮೇಟ್ ಅವನು.
ಈ ಥರ. ಹಾಗೆ ರಂಗೇಗೌಡ, ಈ ರಂಗೇಗೌಡ ಏಳನೇ ಸಾರಿ ಪಾಸ್ ಮಾಡಲೇಬೇಕಲ್ಲ, ಏನು ಮಾಡೋದು? ಪಾಸ್ ಮಾಡ್ಬೇಕಾದ್ರೆ ಇವರು ನಮ್ಮ ಲೇಖಕರು ಗುರುವರೇ ಪಾಠ ಹೇಳಿ ಆಮೇಲೆ ಪಾಸ್ ಮಾಡಿಸ್ತಾರೆ. ಇಂಥದ್ದು ಒಂದು ಬರೀತಾರೆ. ಬ ಇದನ್ನು ಬರೆಯುವಾಗ ನಾವು ಬಹಳ ಹಿತವಾಗಿ, ಬಹಳ ಪ್ಲೆಸೆಂಟಾಗಿ, ನಾನು ನೋಡಿ ನಾನು ಮಾತಾಡಿದ ಕಣ್ಣು ಹೀಗೆ ಇಟ್ಕೊಂಡು ನಾನು ಮಾತಾಡ್ತೇನೆ, ನಮ್ಗೆ ನಗು ಬರಲ್ಲ. ಆದರೆ ಅವ್ರು ಗಂಭ ಅವ್ರು ಹೇಳೋ ಅಷ್ಟೇ, ನಗುವಾಗ ಇದೆ ಬರ್ಗೋರು ಮಾತಾಡೋಗ್ಲೂ ಅಷ್ಟೇ ಸುಮ್ಮನೆ ಪ್ಲೈನಾಗಿ ಹೇಳಿದ್ರು, ನಾವು ನಗಬೇಕು. ಆಮೇಲೆ ಅವರು ಹೋ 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 ಅಂತ ಹೊಟ್ಟೆ ಎಲ್ಲ ಎಗರಾಕೊಂಡು ನಗೋರು. ಅವರು ಒಳ್ಳೆ ಆಜಾನ್ ಬಾಹು, ಸ್ವಲ್ಪ ಬಗ್ಗಿದ್ರು, ಉದ್ವಾದ ಜುಬ್ಬ, ಕಚ್ಚೆ ಪಂಚೆ, ನಗೋಡು ಹೋ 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 ಅಂತ ನಗೋದು ಈಗಲೂ ನಮಗೆ ಪ್ರತಿಧ್ವನಿಸಾಗೆ ಅನ್ಸತ್ತೆ. ಆಮೇಲೆ ಇನ್ನೊಂದು ಸೀ ಸೀನಪ್ಪ ಶಾಲು ಸಭೆ ಬಗ್ಗೆ ಹೇಳಿದ್ದಾರೆ, ನಾನು ಅದನ್ನು ಬಿಡ್ತೀನಿ. ಹೀಗಾಗಿ ಅದಕ್ಕೆ ಹೇಳಿದೆ, ನನ್ನ ಅರ್ಧ ಎಲ್ಲ ಎಲ್ಲ ನುಂಗಾಕ್ಬಿಟ್ಟಿದ್ದಾರೆ ಇವರು, ನಾನು ಹೇಳೋಕ್ಕೆ ಜಾಗ ಕೊಡ್ತೆ. ಆಮೇಲೆ ಇನ್ನೊಬ್ರು ವರ್ಷ ಈ ಸಿಡುಕಿನ ಮೂರ್ತಿ ರಾಯರು ಅಂತ ಒಬ್ರು ಇದ್ರಂತೆ. ಆ ಮೂರ್ತಿ ರಾಯರು, ಈ ಹುಡುಗರು ನಾವು ಅಷ್ಟೇ ಪಟಾಕಿ ಹಬ್ಬ ಅಂತಂದ್ರೆ ಏನೋ ಉತ್ಸಾಹ, ಅದಕ್ಕೆ ಏನೇನೋ ತಯಾರಿಕೆ, ಒಂದು ತಿಂಗಳಿಂದ ತಯಾರಿ ಇದೆಲ್ಲ ಹೀಗೆ ಮಾಡಿಕೊಂಡು ಬೀದಿಯಲ್ಲಿ ಪಟಾಕಿ ಗೀಟಾಕಿ ಸುಟ್ಟು ಬಹಳ ಗಲಾಟೆ ಮಾಡ್ತಾ ಇದ್ರಂತೆ. ಒಂದು ಎದ್ವಾ ಅಥವಾ ಎರ್ರಾ ಬೇರೆ ರೇಗಾಡ್ಬಿಟ್ರು ಅವರು. ಆಮೇಲೆ ಇವರು ತಡ್ಕೊಳಕ್ಕಾಗದ ಹುಡುಗರು ಯಾರೋ ಒಂದು ಟ್ರಿಕ್ ಮಾಡಿದ್ರು. ಸರ್ ಸೀನಪ್ಪನವರೇ, ಏನ್ರಿ ನಿಮ್ಮ ಗದ್ದೆಯಲ್ಲಿ ನೀರು ಬಿಟ್ಬಿಟ್ಟಿದ್ದಾರೆ, ಏನ್ ನೀರು ಬಿಟ್ರೆ ಏನಾಗುತ್ತೆ? ಅಲ್ಲಿ ಸಂದರ್ಭ ಏನಪ್ಪಾ ಅಂತಂದ್ರೆ ಗದ್ದೆ ತಾರೆ ಹೋಗಿದೆ ಅಂತ ಹೇಳಿದ್ರು, ಗದ್ದೆ ಎಲ್ಲ ಆಗಿದೆ ಅಂದ್ರೆ ಕೊಯ್ಲು ಮಾಡ್ಬೇಕು, ಒಣಗೋಗಿದೆ ಅದು, ಕೊಯ್ಲು ಮಾಡ್ಬೇಕು ಅಂತ ಟೈಮಲ್ಲಿ ನೀರು ಬಿಟ್ರೆ ಏನಾಗುತ್ತೆ? ಆಮೇಲೆ ಇದು ಭತ್ತ ಎಲ್ಲ ಉದುರು ಹಾಳಾಗತ್ತೆ, ಅದಕ್ಕೋಸ್ಕರ ನೀರು ಬಿಟ್ಬಿಡೋದ್ರೆ ಇವ್ರು ಕೋಪ ಬಂತು, ಅಲ್ಲಿ ಓಡೋದ್ರು. ಅಲ್ಲಿ ಓಡ್ ಓಡ್ ಹೋಗಿ ನೋಡಿದ್ರೆ ಅಲ್ಲಿ ನೀರು ಬಿಟ್ಟಿಲ್ಲ, ಏನಿಲ್ಲ, ಸುಮ್ಮನೆ ಹೇಳಿದ್ದಾರೆ ಅವ್ರನ್ನ ಓಡಿಸೋದಕ್ಕೆ. ಅವ್ರು ಬಂದು ಮತ್ತೆ ಇಂಥ ಚಿತ್ರಗಳು ಕೊಡೋವಾಗ ನೀವು ನಗೋದೆಲ್ಲ ಯಾರಾದರೂ ನಗಲೇಬೇಕಾಗುತ್ತೆ. ಆಮೇಲೆ ಗರುಡ ಕಂಬದ ದಾಸ, ಗರುಡ ಕಂಬದ ದಾಸ ಇದು ನಮ್ಮ ಇವರು ನಮ್ಮ ನಾದೂರವರು ಪಾಠ ಮಾಡಿದ್ದಾರೆ, ಶಾಂತರಾಜು ಪಾಠ ಮಾಡಿರ್ಬೋದು, ನಾವು ಓದಿದ್ವಿ ಇದನ್ನು. ಆ ಬೆಂಗಳೂರಿನಲ್ಲಿ ಒಂದು ದಿವಸಕ್ಕೆ ಅಂತ ಬಂದು ಐದು ದಿವಸಕ್ಕೆ ಬಂದು ಗಡ್ಡ ಗಿಡ್ಡ ಬಿಸ್ ಬಿಟ್ಕೊಂಡು ಆ ಸಂದರ್ಭದಲ್ಲಿ ಅವ್ರು ಹೇಗೆ ದಾಸೇನ ಅದು ಹೇಳುವಾಗ ಅವ್ರು ಅವ್ರು ಹೇಳಬೇಕಷ್ಟೆ. ಇವಾಗ ಹುಡುಗ ಇಲ್ಲಿ ಕೂತಿದ್ದೆ ಇಷ್ಟೊತ್ತು, ಇವಾಗ ಇಲ್ಲ ಅಂತ ಅವ್ರು ಸುಮ್ಮನೆ ಮಾತಾಡ್ತಾ ಇದ್ರೆ ಸಣ್ಣ ಘಟನೆ ಕೂಡ ನಗು ಬರೋ ಹಾಗಾಗುತ್ತೆ. ಕೆಲವರು ಜೋಕ್ ಅಂತ ಹೇಳಿ ನಾವು ರಿಪೀಟ್ ಮಾಡಿದ್ರೆ ಅಳೋ ಹಾಗಾಗತ್ತೆ. ಅದೆಲ್ಲ ಒಂದು ವ್ಯಕ್ತಿತ್ವ ಅಂತ ನನಗನ್ಸುತ್ತೆ. ಆಮೇಲೆ ಕತೆಗಳು, ಕಾದಂಬರಿಗಳು, ಕಾದಂಬರಿ ಹೇಮಾವತಿ, ಭೂತಯ್ಯ, ಅದರಲ್ಲಿ ಚಲನಚಿತ್ರ ಆಗಿರೋದು ಎಲ್ರಿಗೂ ಗೊತ್ತಿದೆ, ನಾನು ಹೇಳೋದಿಲ್ಲ ಅದನ್ನು. ಪ್ರಬಂಧಗಳು, ಗರುಡಗಂಬದ ಇತ್ಯಾದಿ. ಪ್ರವಾಸ ಕಥನ, ಪ್ರವಾಸ ಕಥನ ಅಂತ ಹೇಳುವಾಗ ಕೆಲವು ಅನೆಕ್ಡೇಷನ್ಸ್ ಹೇಳಿದ್ರು. ಸಿ ಆರ್ ಸಿಂಹ ಒಂದು ಸಾಕ್ಷ್ಯಚಿತ್ರ ಮಾಡಿದ್ದಾರೆ. ಅದರಲ್ಲೂ ಅಷ್ಟೇ, ಅಂದರೆ ಎಲ್ಲದರಲ್ಲಿ ಕಂಪ್ಲೀಟಾಗಿ ಬಂದಿದೆ ಅಂತಂದೇ ಇದ್ರು ಕೂಡ ಕೆಲವು ಕ್ಯಾಚಪ್ ಆಗಿ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಸಿ ಆರ್ ಸಿಂಹ ಇವರ ಇದರಲ್ಲಿ ಇವರ ಈ ಅಮೆರಿಕಾದಲ್ಲಿ ಗೊರೂರನ್ನ ಸಾಕ್ಷಿ ಚಿತ್ರವಾಗಿ ಮಾಡಿರೋದನ್ನು ನಾವು ನೋಡ್ಬೋದು. ಇವಾಗ ನಿಮಗೆ ಯಾರು ಬೇಕಾದರೂ ಯೂಟ್ಯೂಬಲ್ಲಿ ಸಿಗುತ್ತದು. ಹಾಸ್ಯ ನನಗನ್ಸೋದು ಇವ್ರು ಹೇಳಿದಾಗೆ ಹಾಸ್ಯ ಅದು ವ್ಯಕ್ತಿತ್ವ ಅಷ್ಟೇ. ಇವಾಗ ಒಬ್ಬ ಕ್ರಿಯೇಟಿವ್ ಆಗಿರುವಂಥ ವ್ಯಕ್ತಿ ಏನು ಮಾಡ್ತಾನೆ, ಅವನು ಏನು ಹೇಳ್ತಾನೆ, ಅವನು ಎಕ್ಸ್ಪ್ರೆಷನ್ ಹೇಳ್ತಾನೆ, ಕ್ರಿಯೇಟಿವ್ ಆಗಿರೋದು ಏನೋ ಕ್ರಿಯೇಟ್ ಮಾಡ್ತಾನೆ.
ಕ್ರಿಯೇಟ್ ಮಾಡುವಾಗ ಹೇಗೆ ಮಾಡ್ತಾನೋ ಅದೆಲ್ಲ ವಿಮರ್ಶಕರು ಪ್ರಶ್ನೆ ಮಾಡಬಾರ್ದು. ಪ್ರಮರ್ಶ ವಿಮರ್ಶಕರು ಏನು ಮಾಡ್ತಾರೆ, ಅಲ್ಲಿರೋ ಲಕ್ಷಣಗಳು ಗುರುತಿಸ್ತಾರೆ. ಹಾಗೆ ಗೊರೂರ್ ಅನ್ನೋದು ಅದು ಹಾಸ್ಯ, ಗೊರೂರ್ ವ್ಯಕ್ತಿತ್ವದಲ್ಲೇ ಒಂದು ಸ್ಥಾಯಿ ಭಾವ ಹಾಸ್ಯ ಅನ್ನೋದು. ಇಂಥದ್ದು ನಾವು ಇನ್ನೂ ನೋಡಿದೀವಿ. ನಮ್ಮೂರಿನಲ್ಲಿ ರಾಮಯ್ಯ ಅಂತ ಒಬ್ಬರಿದ್ರು. ಆ ರಾಮಯ್ಯ ದೇವೈಗರ ರಾಮಯ್ಯ ಅಂತ ಕರಿತಾ ಇದ್ದು ನಾವು. ಆ ರಾಮಯ್ಯನೇನಪ್ಪ ಅಂತಂದ್ರೆ ಏನು ಕುರಿ ಇದು ಮೇಕೆ ಗೀಕೆ ಮೇಯ್ಸೋದಕ್ಕೆ ಹೋಗ್ತಾ ಇದ್ದ. ಯಾವ ಏನು ಮಾತಾಡೋದು ನಗಬೇಕು ಆಗಿರ್ತಾ ಇತ್ತು. ಸಾಯೋ ಟೈಮಲ್ಲಿ ಕೂಡ ರಾಮಯ್ಯ ಎಟ್ಲುಂಡವಪ್ಪ ಅಂತ ತೆಲುಗಲ್ಲಿ ನಾವು ಮಾತಾಡಿದ್ರೆ ಅಂತೆ ಅಜ್ಜಿಯಲ್ಲಿ ಪಡ್ತಾ ಉಂಡನು, ಹೆಜ್ಜೆಗಳು ಇಡ್ತಾ ಇದ್ದೇನೆ, ಇನ್ನೂ ಕೊನೆ ಹೆಜ್ಜೆ ಬಂದಿಲ್ಲ, ಇನ್ನೇನು ಹತ್ರ ಇದೆ ಅನ್ನೋದು ಅದನ್ನು ನಕ್ಕೊಂಡು ಹೇಳೋರು. ನಾವು ನಗಬೇಕು ಅಳಬೇಕು ಗೊತ್ತಾಗ್ತಾ ಇಲ್ಲ. ಹೀಗೆ ಅವ್ರ ಸ್ವಭಾವದಲ್ಲೇ ಬಂದಿರುತ್ತೆ. ಗುರು ರಾಮಸ್ವಾಮಿ ಅಯ್ಯಂಗಾರರು ಈ ಕಡೆ ಗಾಂಧೀಜಿ ಇವ್ರು ಹೇಳಿದಾಗೆ ಇಂಗ್ಲೀಷ್ ಚೆನ್ನಾಗಿ ಬಲ್ಲವರಾಗಿದ್ರು, ಇಂಗ್ಲೀಷ್ ಇದನ್ನೆಲ್ಲ ನೋಡ್ಕೊಂಡು ಚೆನ್ನಾಗಿ ಓದ್ಕೊಂಡಿದ್ರು. ಆಮೇಲೆ ಸಂಸ್ಕೃತದ ಬ್ಯಾಕ್ಗ್ರೌಂಡು ಸಾಕಷ್ಟು ಬಹಳ ಅದ್ಭುತವಾದ ಇದೆಯೋ ಗೊತ್ತಿಲ್ಲ ಅಂತ ಸಾಕಷ್ಟು ಸಂಸ್ಕೃತ ಬ್ಯಾಕ್ಗ್ರೌಂಡು ಇತ್ತು. ಆಮೇಲೆ ಅವರಲ್ಲಿ ಬೇಕಷ್ಟು ಕ್ರಿಯೇಟಿವಿಟಿ ಇತ್ತು, ದೇಶಭಕ್ತಿ ಇತ್ತು, ಇಂಥದ್ದು ಒಂದು ಮಾರಲ್ ಸೆನ್ಸ್ ಅಥವಾ ಏನು ಹೇಳಿದ್ರೆ ನಾವು ಒಂದು ಒಂದು ವ್ಯಕ್ತಿತ್ವದ ಶುದ್ಧತೆ ಇತ್ತು. ಹಾಗಾಗಿ ಅವರಲ್ಲಿ ಏನೋ ಒಂದು ಹಾಸ್ಯ ಇದೆಯಲ್ಲ, ಅದು ಏನು ಮಾಡಿದ್ರು ಕೂಡ ಅದು ಪಾಸಿಟಿವ್ ಆಗಿರೋದನ್ನೇ ಸಕಾರ ಸಕಾರಾತ್ಮಕವಾಗಿರ್ತಕ್ಕಂಥದ್ದನ್ನೇ ಹೇಳುತ್ತೆ. ಹೀಗಾಗಿ ಅವರ ಹಾಸ್ಯ ನೀವು ಏನು ಬರೆದ್ರು ಯಾವ ದಿಕ್ಕಿನಲ್ಲಿ ಹೇಳಿದ್ರು ಕೂಡ ಅವರು ಹೇಳಿದಾಗ ಘಟನೆಗಳು ಒಂದು ಘಟನೆಗಳನ್ನ ಹೇಳ್ತಕ್ಕಂಥದ್ದು ಯಾವ್ದು ಹೇಳಿದ್ರು ಕೂಡ ಬೇರೆಯವ್ರಿಗೆ ನೋಯಿಸದೆ ತಮ್ಮನ್ನು ತಾವೇ ಹಾಸ್ಯ ಮಾಡ್ಕೊಂಡು ಹೇಳೋದೇ ಜಾಸ್ತಿ. ಈ ಚಾರ್ಲಿ ಚಾಪ್ಲಿನ್ ಹಾಗೆ ತಮ್ಮನ್ನು ತಾವೇ ಹಾಸ್ಯ ಮಾಡ್ಕೊಳ್ಳೋದು, ಅವ್ರು ಯಾರಿಗೋ ಏನು ಪ್ರಾಬ್ಲಮ್ ಆಗೋದಿಲ್ಲ. ಹೀಗಾಗಿ ತಮ್ಮನ್ನು ತಾವೇ ಹಾಸ್ಯ ಮಾಡ್ಕೊಳ್ತಾ ಹಾಸ್ಯವನ್ನ ಕಟ್ಕೊಡ್ತಾ ಇರ್ತಕ್ಕಂಥ ಇವರು ಚಾರ್ಲಿ ಚಾಪ್ಲಿನ್ ನಾನು ಹೇಳಿದಾಗ ಒಂದು ಅವ್ರ ಜೀವನದಲ್ಲಿ ಅವ್ರ ಮಗ ಈ ಇದರಲ್ಲಿ ಸ್ಟ್ರೈಕಲ್ಲಿ ಗುಂಡೇಟ್ನಿಂದ ಸತ್ತದ್ದು ಒಂದು, ಅವಾಗ ಅವ್ರು ಹ್ಯುಮಿಲೇಟ್ ಆಗಿದ್ದು, ಅವ್ರ ಬಡತನ ಇತ್ಯಾದಿ ಇದೆಲ್ಲ ಇತ್ತವರಲ್ಲಿ ಇದ್ರೂ ಕೂಡ ಮನುಷ್ಯ ಹಾಸ್ಯ ಪ್ರಜ್ಞೆಯಿಂದನೇ ಕೂಡಿರ್ತಕ್ಕಂಥ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ನಾವು ನೋಡಿದ ಹಾಗೆ ರಾಜಾಜಿನಗರದಲ್ಲಿ ಅವ್ರ ಮನೆ ಇತ್ತು. ಅಲ್ಲಿ ಎಷ್ಟೋ ಸಲ ಅವರು ಕೊನೆ ಕೊನೆ ದಿವಸಗಳನ್ನ ಹೋಗ್ತಾ ಇದ್ರು. ಅವ್ರಿಗೆ ಪೆರಲಿಟಿಕ್ ಸ್ಟ್ರೋಕ್ ಏನೋ ಹೊಡೆದಿತ್ತು. ಹೋದ್ರೆ ಅಲ್ಲಿ ಕೂತ್ಕೊಂಡು ನಮಸ್ಕಾರ, ಹೋ ಹೋ ನಾಲ್ಗೆ ಒಂಥರ ಹಿಂಗೆ ಬಂದ್ಬಿಟ್ಟಿದ್ದು, ಓ ಹೋ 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 ಅನ್ನೋರಷ್ಟೇ ಹೊರತು ಮಾತಾಡೋಕ್ಕಾಗ್ತಾ ಇರಲಿಲ್ಲ. ಸ್ಟ್ರೋಕ್ ಬಾಯಿಗೆ ಹೊಡೆದ್ಬಿಟ್ಟಿತ್ತು. ಶೇಷಮ್ಮನವರು, ನೋಡಪ್ಪ ನಿಮ್ಮ ಗುರುವ್ರು ಹೀಗಿದ್ದಾರೆ, ನಿಮ್ಮ ಫ್ರೆಂಡ್ ಇದಾನಲ್ಲ ಪಕ್ಕದ ಬೀದಿಲ್ಲೇ, ಅವನು ಏನು ಯಾವಾಗಲೂ ಮಗನ ಥರ ಇರ್ತಾ ಇದ್ದ, ಇವಾಗ ಅವನಿಗೆ ತಿರುಗಿ ಕೂಡ ನೋಡೋದಿಲ್ಲ ಅಂತ. ಒಂದ್ಸಲ ನಾವು ಲೇಖಕ ಸಂಘದಿಂದ ಹಣ್ಣು ಗುಣ್ಣೆಲ್ಲ ತಗೊಂಡು ಹೋಗಿ ಮಾತಾಡಿಸಿ ಇದು ಮಾಡಿದ್ರು. ಅವ್ರು ಅಷ್ಟರಲ್ಲಿ ಕೂಡ ಅವ್ರ ಪ್ರಜ್ಞೆ ಚೆನ್ನಾಗಿತ್ತು. ಆದರೂ ಕೂಡ ಅವರು ಹಿಂಗೆ ತೋರಿಸಿ ಏನೋ ಕೊಡು ಅಂದರೆ ಕಾಫಿ ಗೀಫಿ ಕೊಡು ಅಂತ ಏನೋ ನೋಡಪ್ಪ ಏನೋ ಉಪಚಾರ ಏನೋ ಬೇಡಮ್ಮ ಸದ್ಯ ಇವರು ಇದಕ್ಕೆ ಬಂದರೆ ಸಾಕು ಅಂತ. ಹೀಗೆ ಕೊನೆಯ ದಿವಸಗಳು ಕೂಡ ಬಹಳ ಕಷ್ಟಪಟ್ಟವರು ಹೋಗಿದ್ದನ್ನು ನಾವು ನೋಡಿದ್ವಿ. ಅದು ಬಹಳ ಇಷ್ಟು ಹಾಸ್ಯದ ಬಗ್ಗೆ ಕೂಡ ದುಃಖದವಾದ ವಿಷಯ, ಅದು ಕೂಡ ಜ್ಞಾಪಕ ಬರುತ್ತೆ.
ಇವರು ಕುರಿತಾಗಿ ದೊಡ್ಡ ದೊಡ್ಡವರೆಲ್ಲ ಹೇಗೆ ಹೇಳಿದ್ದಾರೆ ಅನ್ನೋದನ್ನು ವಿಜಯಶಂಕರ್ ಅವರು ಚೆನ್ನಾಗಿ ಹೇಳಿದ್ದಾರೆ. ಕಾರಂತರಂಥ ಅವರು ಹಾಸ್ಯ ಯೋಗ ಸುಧಾರಕ. ನಾನು ಒಂದೊಂದು ಮಾತು ಹೇಳ್ತೀನಿ, ಇದನ್ನು ಬೆಳೆಸೋಕೆ ಹೋಗಲ್ಲ. ಸುಧಾರಕರು ಅಂದರು. ಬೇಂದ್ರೆಯವರು ಹೇಳಿದ್ದನ್ನು ಹೇಳಿದ್ರು, ಗೊರೂರ ಬರಹದಲ್ಲಿ ಒಂದು ಕಥೆ ಇದೆ, ಪಾತ್ರ ಸೃಷ್ಟಿ ಇದೆ, ನಗೆ ಇದೆ, ನೋವಿದೆ, ದರ್ಶನವಿದೆ ಅಂತ. ಅಂತವರು ಅದು ಎಲ್ಲಿಂದಲೋ ರಫ್ತಾದ ವಸ್ತು ಅಲ್ಲ, ಅಪ್ಪಟ ದೇಸಿ ಅಂತ ಅವ್ರು ಹೇಳ್ತಾರೆ. ಶ್ರೀರಂಗರು ಮತ್ತು ಪುತಿನ, ಶ್ರೀರಂಗರಂಥವರು, ಶ್ರೀರಂಗರು ಕೂಡ ಅವರ ಇದನ್ನು ಲವಲವಿಕೆಯನ್ನು ಕೊಂಡಾಡ್ತಾರೆ. ಆರಾಮಿತ್ರ ಅಂತೂ ಕನ್ನಡದ ಭಾಷೆಗೆ ಕಚಕುಳಿ ಇಟ್ಟವರು ಅಂತ ಹೇಳ್ತಾರೆ. ಗೋಕಾಕರು, ಗೋಕಾಕರ ಕೃತಿಗಳು ಹಳ್ಳಿಗಳ ಮಹಾಭಾರತಗಳು, ಅದು ಗ್ರಾಮ್ಯ ಜೀವನದ ವಿಶ್ವರೂಪದ ರಸನೋಟ ಅಂತ ಹೇಳ್ತಾರೆ. ಇದು ಸ್ವಾಮಿ ಗುರು ರಾಮಸ್ವಾಮಿ ಹಂಗಾರೆ ನಾನು ಅರ್ಥ ಮಾಡ್ಕೊಂಡ ಹಾಗೆ. Hasya Brahma Trust, B M Shri, ನಮ್ಮ ಅಧ್ಯಕ್ಷರು, ನಮ್ಮ ಕಾರ್ಯದರ್ಶಿಗಳು, ನಮ್ಮ ಪಿ ವಿ ಎನ್ ಸರ್, ನಮ್ಮ ಗುರುಪ್ರಸಾದ್, ಇವರು ಎಲ್ರಿಗೂ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಎಚ್ ಎಸ್ ಎಂ ಪ್ರಕಾಶ್ ಎಲ್ಲರೂ, ರಾಮಮೂರ್ತಿ, ಎಲ್ಲ ಮಿತ್ರರಿಗೂ ಹಿರಿಯರಿಗೂ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.